ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಮನೆಯಲ್ಲಾಗಿರ್ಬೋದು, ಮನಸ್ಸಲ್ಲಾಗಿರ್ಬೋದು, ಒಂದು ನೆಗೆಟಿವ್ ಎನರ್ಜಿ ಇದೆಯಾ, ಪಾಸಿಟಿವ್ ಎನರ್ಜಿ ಇದೆಯಾ ಅಂತ ತಿಳ್ಕೊಳ್ಬೇಕು ಅಂದರೆ ಈ ರೀಡಿಂಗ್ನ ನೋಡಿ. ನಿಮ್ಗೆ ಇದರಲ್ಲಿ ಯಾವ ಪೈಲ್, ಸಾರಿ, ಯಾವ ಕ್ರಿಸ್ಟಲ್ ನಿಮಗೆ ರೆಸೊನೇಟ್ ಆಗ್ತಾ ಇದೆ ಅನ್ನೋದನ್ನು ನೋಡಿ. ನಿಮ್ಗೆ ಈ ಕಲರ್ ರೆಸೊನೇಟ್ ಆಗ್ತಾ ಇದ್ದರೆ ಇದನ್ನು ತಗೊಳ್ಳಿ, ಈ ಕಲರ್ ರೆಸೊನೇಟ್ ಆಗ್ತಾ ಇದ್ದರೆ ಇದನ್ನು ತಗೊಳ್ಳಿ. ನಿಮ್ಗೆ ಇದರಲ್ಲಿ ಪ್ರೇಯರ್ ಮಾಡಿ, ಪ್ರೇಯರ್ ಮಾಡಿದ ನಂತರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡ ನಂತರ ನೀವು ಪೈಲನ್ನು ಚೂಸ್ ಮಾಡ್ಕೊಳ್ಳಿ. ಇದು ನಂಬರ್ ಒನ್ ಇದೆ, ಇದು ನಂಬರ್ ಟೂ ಇದೆ. ನಂಬರ್ ಟೂನ ಬಂದು ಸೈಡಿಗೆ ಎತ್ತಿಡೋಣ. ನಂಬರ್ ಒನ್ ಬಂದು ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಯಾಕೆ ಅಂದರೆ ನಿಮ್ಮ ಗುರುಗಳಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಇಲ್ಲಿ ಗುರುಗಳ ಮಾರ್ಗದರ್ಶನ ನಿಮ್ಮ ಮನೆಯಲ್ಲಿ ಇರ್ಬೋದು, ಗುರುಗಳ ಗುರುಗಳಿಂದ ಆಶೀರ್ವಾದ ನಿಮ್ಮ ಮೇಲೆ ಇರ್ಬೋದು. ಇಲ್ಲಿ ನೋಡಿ, ಗುರುಗಳು ಕೂಡ ಇಲ್ಲೂ ಬಂದಿದ್ದಾರೆ. ಅವರ ಮಾರ್ಗದರ್ಶನ ಇರ್ಬೋದು, ನಿಮ್ಮ ತಂದೆಯವರ ಒಂದು ಜವಾಬ್ದಾರಿ ಇರ್ಬೋದು. ನೀವು ನಿಮ್ಮ ಗುರುಗಳನ್ನು ನಂಬಿದ್ದೀರಾ, ಹಂಗಾಗಿ ಯಾವುದೇ ರೀತಿ ಇಲ್ಲಿ ಬ್ಲ್ಯಾ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕೂಡ ನಿಮ್ಮ ಮನೆಗೆ ಬರ್ತಾ ಇಲ್ಲ. ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದ್ರೂ ಕೂಡ ನೀವು ಪ್ರೊಟೆಕ್ಷನ್ನಲ್ಲೇ ಇದ್ದೀರಾ. ಯಾಕಂದರೆ ಇಲ್ಲಿ ನೀವು ಹೋಗ್ತಾ ಇರುವಂಥ ದಾರಿ ಇರ್ಬೋದು, ನೀವು ನಂಬಿರುವಂಥ ದೈವಗಳನ್ನ ಇರ್ಬೋದು, ಮತ್ತು ನೀವು ಗೌರವ ಕೊಡುವಂಥ ಜಾಗ ಇರ್ಬೋದು, ಒಬ್ಬ ವ್ಯಕ್ತಿಗೆ ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡುವಂಥ ಜಾಗ ಇರ್ಬೋದು. ಅದು ಒಂದು ಪಾಸಿಟಿವ್ ಆಗಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವ್ ಇರ್ಬೋದು, ಒಂದು ಪ್ರೀತಿ ವಾತ್ಸಲ್ಯಕ್ಕೆ ತುಂಬ ಜಾಗ ಇರುವಂಥದ್ದು. ನಿಮ್ಮ ಮನೆಯಲ್ಲಿ ಗುರುಗಳ ಆಶೀರ್ವಾದ ಇದೆ, ನಿಮ್ಮ ಮನೆ ದೇವರ ಆಶೀರ್ವಾದ ಕೂಡ ಇದೆ. ಪೈಲ್ ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ಅವರಿಗೆ ಒಂದು ಪಾಸಿಟಿವ್ ಎನರ್ಜಿನೂ ಕೂಡ ಇರುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಆಪರ್ಚುನಿಟಿಗಳು ಸಿಗುವಂಥದ್ದು. ಒಂದು ನಿಮ್ಮ ಮನೆಯಲ್ಲಿ ತುಂಬ ಪಾಸಿಟಿವ್ ವೈಬ್ ಇರುವಂಥದ್ದು, ಮನಸ್ಸಿಗೆ ಒಂದು ರೀತಿಯಲ್ಲಿ ಖುಷಿಯಾಗಿ ಇರುವಂಥದ್ದು ಇದೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋವರೆಗೂ ಕೂಡ, ನಿಮ್ಮ ಗುರುಗಳು ಮಾರ್ಗದರ್ಶನ ಮತ್ತು ನಿಮ್ಮ ಮನೆ ದೇವರ ಆಶೀರ್ವಾದ ಇರೋವರೆಗೂ ಕೂಡ ನಿಮಗೆ ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಬರೋದಿಲ್ಲ. ಬಟ್ ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನೀವು ನಿಮ್ಮ ಗುರುಗಳನ್ನು ನಂಬಿಕೆನ ನಂಬಿಕೆ ಇಡಬೇಕಾಗಿರುವಂಥದ್ದು. ನಂಬರ್ ಒನ್ ಯಾರು ಚೂಸ್ ಮಾಡಿದ್ರಿ ಅವರು ಪಾಸಿಟಿವ್ ವೈಬ್ ನಿಮ್ಮ ಮನೆಯಲ್ಲಿ ಇದೆ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಂಬರ್ ಟೂ ಯಾರು ಚೂಸ್ ಮಾಡಿದ್ದಾರೆ?
ನಂಬರ್ ಟು ಯಾರು ಚೂಸ್ ಮಾಡಿದ್ರು? ಒಂದು ನೆಗೆಟಿವ್ ಆಗಿರುವಂಥ ಎನರ್ಜಿ ಇದೆ, ಒಂದು ನೆಗೆಟಿವ್. ಯಾಕಂದರೆ ಇಲ್ಲಿ ನಿಮ್ಮ ಫ್ಯಾಮಿಲಿಯವರೇ ನಿಮಗೆ ಮೋಸ ಮಾಡಿರುವಂಥದ್ದು. ನಿಮ್ಮ ಫ್ಯಾಮಿಲಿಯವರೇ ನಿಮ್ಮ ಹಿಂದೆನೇ ಜೊತೆನೇ ಇದ್ಕೊಂಡು ನಿಮಗೆ ಮೋಸ ಮಾಡಿದ್ದಾರೆ. ನಿಮಗೆ ನೀವು ಕೂಡ ನೀವು ಮೋಸ ಹೋಗಿ ಅವ್ರಿಗೂ ಕೂಡ ಮೋಸ ಮಾಡ್ತಾ ಇರುವಂಥದ್ದು. ಆ ಈ ಸನ್ನಿವೇಶಗಳು ನಡೀತಾ ಇದೆ ಅಂದರೆ ಇಲ್ಲಿ ನೆಗೆಟಿವ್ ವೈಬೇ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ನಿಮ್ಮ ಹಿಂದೆ ತುಂಬ ಕೆಲವರು ಈ ನೆಗೆಟಿವ್ ವೈಬ್ ನಿಮ್ಮ ಮನೇಲಿ ಇರೋದ್ರಿಂದ ಒಂದು ರೀತಿಯಲ್ಲಿ ಡಿಪ್ರೆಷನ್ ಲೆವೆಲ್ಲಿಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಟೆನ್ಷನ್ ಮಾಡ್ಕೊಂಡಿರ್ಬೋದು, ತುಂಬ ಇಲ್ಲಿ ಕನ್ಫ್ಯೂಷನ್ಸ್ನ ಮಾಡ್ಕೊಂಡಿರ್ಬೋದು, ತುಂಬ ನೋವಲ್ಲಿ ಇದ್ದೀರಾ ನೀವು. ಹೇಳೋಕ್ಕಾಗದಿರುವಂಥ ಪರಿಸ್ಥಿತಿಲಿ ಎಲ್ಲವನ್ನೂ ಕೂಡ ನಾನೇ ಮೋಸ ಮಾಡಿಕೊಂಡೆ ಅನ್ನೋ ರೀತಿಯಲ್ಲೂ ಒಂದು ಗಿಲ್ಟ್ ನಿಮಗೆ ಕಾಡ್ತಾ ಇರ್ಬೋದು. ಯಾರೋ ಒಬ್ಬ ಯೋಚನೆ ಮಾಡ್ತಾ ಇರ್ಬೋದು, ನನ್ನ ಜೀವನಕ್ಕೆ ಯಾಕೆ ಈ ಥರ ಆಗ್ತಾ ಇದೆ, ಯಾರಿಂದ ಆಗ್ತಾ ಇದೆ ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಬರ್ತಾ ಇರುವಂಥ ಸಂದೇಶ ಒಬ್ಬ ವ್ಯಕ್ತಿಯಿಂದ ಆಗಿರ್ಬೋದು, ಒಬ್ಬ ಜೆಂಟ್ಸಿಂದ ಆಗಿರ್ಬೋದು, ನಿಮಗೆ ಮೋಸ ಆಗಿರ್ಬೋದು, ನಿಮಗೆ ದುಡ್ಡಿನ ವಿಚಾರದಲ್ಲಿ ಮೋಸ ಆಗಿದೆ, ಒಂದು ಮನೆ ವಿಚಾರದಲ್ಲಿ ಮೋಸ ಆಗಿದೆ, ಫೈನಾನ್ಷಿಯಲಿ ವಿಚಾರ ಆಗಿರ್ಬೋದು, ನಿಮಗೆ ಬರಬೇಕಾಗಿರುವಂಥದ್ದು ಸಿಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಮೋಸ ಮಾಡ್ತಾ ಇರುವಂಥದ್ದು ಒಂದು ನೆಗೆಟಿವಿಟಿನ ಸೃಷ್ಟಿ ಮಾಡಿರುವಂಥದ್ದು ನಿಮ್ಮ ಮನೆಗಾಗಲಿ ನಿಮ್ಮ ಮನಸ್ಸಿಗಾಗಲಿ ನೆಗೆಟಿವಿಟಿ ಇರೋದು ನಿಮ್ಮ ಫ್ಯಾಮಿಲಿ ಕಡೆಯವ್ರಿಂದನೇ. ಹಾಗಾಗಿ ನೀವು ಹುಷಾರಾಗಿ ಇರಿ, ಆ ನೆಗೆಟಿವಿಟಿನ ತೆಗೆಸೋದಕ್ಕೆ ಟ್ರೈ ಮಾಡಿ, ಮತ್ತು ಹೊಸ ರೀತಿಯಲ್ಲಿ ಯೋಚನೆಗಳನ್ನು ಮಾಡಿ ಇದನ್ನು ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಇಲ್ಲಿ ನೆಗೆಟಿವ್ ಎನರ್ಜಿನೇ ಇರೋದ್ರಿಂದ ಇನ್ನು ಮುಂದೇನಾದರೂ ಕೂಡ ನೀವು ಹುಷಾರಾಗಿ ಇರಬೇಕಾಗಿದೆ. ನೀವು ನಿಮ್ಮ ರಿಲೇಟಿವ್ಸ್ ಯಾರಿದ್ದಾರೆ ಅವ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಯಾವ ರೀತಿಯಲ್ಲಿ ಯಾವಾಗ ಅವರನ್ನು ಹೇಗೆ ಟ್ರೀಟ್ ಮಾಡಬೇಕು ಅನ್ನೋದನ್ನು ನೋಡೋದಕ್ಕೆ ಟ್ರೈ ಮಾಡಿ. ಮುಂದಿನ ದಿನಗಳಲ್ಲಿ ತುಂಬ ನೋವುಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇವಾಗಲೂ ಕೂಡ ನೀವು ತುಂಬ ನೋವಲ್ಲೇ ಇದ್ದೀರಾ, ಮೋಸ ಹೋಗ್ತಾನೇ ಇದ್ದೀರಾ ಈಗಲೂ ಕೂಡ. ಅದು ಒಂದು ನೆಗೆಟಿವ್ ವೈಬ್ ಇರೋದ್ರಿಂದ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಿಮಗೆ ತಿಳಿಯೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನೀವು ಸರಿ ತಪ್ಪುಗಳನ್ನ ಅರ್ಥ ಮಾಡ್ಕೊಳ್ಳೋದು ಆಗ್ಬೋದು. ಹಾಗಾಗಿ ಒಂದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ಒಂದಿಷ್ಟು ನಿಮ್ಮ ಮೈಂಡ್ ರಿಲೀಫ್ ಆಗುತ್ತೆ ಅಂತಲೂ ಇಲ್ಲಿ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.